ನಮಸ್ತೆ ಎಲ್ಲರಿಗೂ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೂ ಇವತ್ತು ಏನು ಸ್ಪೆಷಲ್ಲು ಅಂದರೆ ಬ್ಯಾಚುಲರ್ಸ್ಗೆ ಅವ್ರಿಗೆಲ್ಲರಿಗೂ ಯೂಸ್ಫುಲ್ ಆಗಿರುವಂಥ ಚಿಕನ್ ಗ್ರೇವಿ ಭಾಳ ಸುಲಭವಾದ ವಿಧಾನದಲ್ಲಿ ನಾನು ಹೇಳ್ತಾಯಿದ್ದೀನಿ. ಭಾಳ ಸಿಂಪಲ್ಲಾಗಿ ಮಾಡ್ಬೋದು. ಹಾಗೆ ಮಸಾಲೆ ಏನು ಹಾಕಂಗಿಲ್ಲ, ಸಿಂಪಲ್ಲಾಗಿ ಹಾಕ್ಬೋದು, ಹಾಕಿ ಮಾಡ್ಬೋದು. ಅದಕ್ಕೆ ಒಂದು ಸ್ವಲ್ಪ ಬಾಣಲೆ ಕಾಸಕ್ಕಿಟ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಕಾದ ಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕಿ ಸ್ವಲ್ಪ ಡ್ರೈ ಆಗಲಿ. ಡ್ರೈ ಆದಮೇಲೆ ಸ್ವಲ್ಪ ನೀರುಳ್ಳಿ ಹಾಕ್ಬೇಕು. ಒಂದು ನೀರುಳ್ಳಿ, ದೊಡ್ಡ ನೀರುಳ್ಳಿಯಲ್ಲಿ ಒಂದು ನೀರುಳ್ಳಿ ಹಾಕಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 2 ಮೆಣಸಿನ್ಕಾಳು ಜಬ್ಬಿಟ್ಕೊಂಡಿದ್ದೆ, ಜಬ್ಬಿಟ್ಟು ಕುಟ್ಟಿಟ್ಕೊಂಡು ಹಾಕ್ತದೆ ನಾವು ಇವಾಗ. ಅದೊಂದು ಸ್ವಲ್ಪ ರೋಸ್ಟ್ ಆಗಿದ ಮೇಲೆ, ಎಣ್ಣೆಯಲ್ಲಿ ಒಂದು ಸ್ವಲ್ಪ ರೋಸ್ಟ್ ಆದಮೇಲೆ ಚಿಕನ್ ಹಾಕಬೇಕು. ಚಿಕನ್ನೆಲ್ಲ ಹಾಕಿ ಸ್ವಲ್ಪ ಇದು ಎಲ್ಲ ಗೂರಾಡಿ ಕುಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, 2 ಚಮಚ ಖಾರ ಪುಡಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೊಂಡು ಇದು ಮಾಡ್ಕೊಂಡ್ರೆ ಆಮೇಲೆ ಕ್ಲೀನಾಗಿ ಇದು ಮಾಡಬೇಕು ಚಮಚದಲ್ಲಿ ತೊಗೊಂಡು. ಆಮೇಲೆ ಒಂದು 5 ನಿಮಿಷ ಮುಚ್ಚಿಟ್ಟು ಅದೊಂದು ಸ್ವಲ್ಪ ಎಣ್ಣೆಯಲ್ಲೇ ರೋಸ್ಟ್ ಆಗಿದ ಮೇಲೆ ಅದನ್ನು ತೆಗೆದು ಕ್ಲೀನಾಗಿ ಇನ್ನೊಂದ್ಸಲ ಗೂರಾಡಿ ಆಮೇಲೆ ಸ್ವಲ್ಪ ಕೊಬ್ಬರಿ ಅಷ್ಟೇ ಪೇಸ್ಟ್ ಮಾಡಿಟ್ಕೊಂಡು ಪೇಸ್ಟೆಲ್ಲ ಹಾಕ್ತಾಯಿದ್ದೀನಿ. ಬರೀ ಪೇಸ್ಟು ಮತ್ತು ಚಿಕನ್ ಮಸಾಲೆ ಪುಡಿ. ಅದು ಬರೀ ಮಸಾಲೆ ಏನೂ ಹಾಕಲ್ಲ ಅಂತ ಬರೀ ಕೊಬ್ಬರಿದು, ಹಾಗಾಗಿ ಚಿಕನ್ ಮಸಾಲೆ ಪುಡಿ ಅಷ್ಟೇ. ಬ್ಯಾಚುಲರ್ಸಿಗೆ ಭಾಳ ಯೂಸ್ಫುಲ್ ಆಗುತ್ತೆ. ಸಿಂಪಲ್ಲಾಗಿ ಮಸಾಲೆ ಏನು ಬೇಡ ನಮಗೆ ಅನ್ನೋರಿಗೋಸ್ಕರ ಈ ವಿಡಿಯೋ. ಸಿಂಪಲ್ಲಾಗೈತಿ, ಭಾಳ ರುಚಿಕಟ್ಟಾಗಿ ಬರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಭಾಳ ಇದಾಕತಿ. ನಾವು ಸಿಂಪಲ್ಲಾಗಿ ಮಾಡಿ ತೋರಿಸ್ಬೇಕು ಅಂತಲೇ ಮಸಾಲೆ ಏನು ಭಾಳ ಹಾಕಿಲ್ಲ. ಎಲ್ಲ ಚಿಕನ್ ಮಸಾಲ ಒಂದು ಸ್ವಲ್ಪ ಕೊಬ್ಬರಿ ರುಬ್ಬಿ ಹಾಕಿರೋದಷ್ಟೇ. ಇನ್ನೊಂದು ಸ್ವಲ್ಪ ಬೇಯಲಿ ಅಂತ ತಟ್ಟೆ ಮುಚ್ಚಿಟ್ಟೆ. ಆಮೇಲೆ ಎಲ್ಲ ಇದಾಗೈತಿ, ಕ್ಲೀನಾಗೆಲ್ಲ ಬೆಂದತಿ. ಹಾಗಾಗಿ ಒಂದು ಸ್ವಲ್ಪ ಮೊಸರು ಲಾಸ್ಟಿಗೆ, ಟೊಮಟೆ ಹಣ್ಣಾರು ಹಾಕ್ಕೋಬೋದು, ಮೊಸರು ಇಲ್ಲ ಅಂದರೆ ಮೊಸರು ಹಾಕ್ಕೋಬೋದು, ಇಲ್ಲಾಂದ್ರೆ ಟೊಮಟೆ ಹಣ್ಣು ಹಾಕ್ಕೋಬೋದು. ನಿಮ್ಗೆ ಯಾವ್ದು ಬೇಕೋ ಅದನ್ನ ಹಾಕ್ಕೋಬೋದು. ನಾನು ಮೊಸರು ಹಾಕಿದ್ದೀವಿ ಸ್ವಲ್ಪ. ಇನ್ನೊಂದು 5 ನಿಮಿಷ ತಟ್ಟೆ ಮುಚ್ಚಿ ಕುದೀಲಿ ಅಂತ ಬಿಟ್ಟು ಎಲ್ಲ ಫ್ಲೇವರ್, ಮಸಾಲೆ ಫ್ಲೇವರ್ ಏನಿಲ್ಲ ಅಂದ್ರೆ ಈಗ ಬಂದೈತೆ ನೋಡಿರಿ ಅದು. ಎಣ್ಣೆ ಎಲ್ಲ ಬಿಟ್ಕೊಂಡತಿ, ಎಣ್ಣೆ ಎಲ್ಲ ಬಿಟ್ಕೊಂಡತಿ, ಬೆಂದತಿ ಅಂತ. ಅದಕ್ಕೆ ಇನ್ನೊಂದು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಪುದೀನ ಸ್ವಲ್ಪ ಹೆಚ್ಚಿಟ್ಕೊಂಡು ಹಾಕಿದ್ದೀವಿ. ಎತ್ತಿಟ್ಕೊಂಡು ಹಾಕಿ ಮೇಲೆ ಸ್ವಲ್ಪ ಇದನ್ನು ಮಾಡಿಕೊಂಡು ಬೆಂದಿದೆ ಎಲ್ಲ, ಎಣ್ಣೆ ಎಲ್ಲ ಬಿಟ್ಕೊಂಡು ಇದಾಗಿದೆ. ಅದೊಂದು ಸ್ವಲ್ಪ ಇದಾದ ಮೇಲೆ ರೆಡಿಯಾಗಿದೆ ಚಿಕನ್ನು ಎಲ್ಲ. ಭಾಳ ಈಸಿಯಾಗಿ ಸುಲಭವಾಗಿ ಮಾಡಬೋದು ಚಿಕನ್ ಗ್ರೇವಿ. ಅದು ಈಗ ಬಂದೈತೆ ನೋಡಿರಿ. ಭಾಳ ಎಣ್ಣೆ ಮಾತ್ರ ಭಾಳ ಚೆನ್ನಾಗಿ ತುಪ್ಪದಲ್ಲೇ ಮಾಡಿರೋದು. ತುಪ್ಪ ಒಂದು ಸ್ವಲ್ಪ ಎಣ್ಣೆ ಹಾಕಿ, ನಿಮಗೆ ಏದು ಬರ್ತೈತೆ ಎಣ್ಣೆ ಬೇಕಾದ್ರೆ ಹಾಕ್ಬೋದು, ತುಪ್ಪನಾರ ಬೇಕಾದ್ರೆ ಹಾಕ್ಕೋಬೋದು. ಚಿಕನ್ ಎಲ್ಲ ರೆಡಿಯಾಗಿದೆ. ಅದು ಹೇಗೆ ಬಂದೈತಿ ಅಂತ ನೋಡಿ, ನೀವು ಮಾಡಿ ಹೇಗೆ ಬಂದೈತಿ ಅಂತ ಕಮೆಂಟ್ ಮಾಡಿರಿ. ಭಾಳ ಸುಲಭವಾದ ವಿಧಾನ, ಬೇಗನೆ ಮಾಡ್ಬೋದು. Thank you.